ಹಾಸನದನ್ನ ಹೇಳುತ್ತಾ ಹಾಸನ ಜಿಲ್ಲೆಯ ಪರವಾಗಿ ಒಂದು ಎರಡು ಮೂರು ಮನವಿಗಳನ್ನ ನಾನು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಹತ್ರ ಮಾಡ್ಕೊಳ್ಲಿಕ್ಕೆ ಬಯಸ್ತೇನೆ ಹಾಸನ ಜಿಲ್ಲೆಯಲ್ಲಿ ಬಹಳ ದಿನಗಳಿಂದ ವಿಮಾನ ನಿಲ್ದಾಣ ಕಾರ್ಯರೂಪಕ್ಕೆ ಬರದೆ ಅರ್ಧಂಬರ್ಧ ಕೆಲಸ ಆಗಿ ನಿಂತಿದೆ ಅದಕ್ಕೆ ಒಂದು ಮುಕ್ತಿಯನ್ನ ಕೊಡ್ತಕ್ಕಂತಹ ಕೆಲಸ ಮಾಡೋದಕ್ಕೆ ತಾವು ಎಲ್ಲಾ ಕೆಲ್ಸಕ್ಕೂ ನಮ್ಗೆ ಸಹಕಾರ ಕೊಟ್ಟಿದ್ದೀರಾ ಹಾಸನದ್ದು ಯಾವ್ದು ಕೇಳಿದ್ರು ಇಲ್ಲ ಅಂತ ಹೇಳಿದ್ರ ಈ ವಿಮಾನ ನಿಲ್ದಾಣ ಒಂದು ಕಾರ್ಯರೂಪಕ್ಕೆ ತರುವಂತ ಆಗ್ಬೇಕಾಗಿದೆ ಅದಕ್ಕಿಂತ ಬಹುಶಃ ಮುಖ್ಯ ಅಂತ ಹೇಳಿದ್ರೆ ಮಾನ್ಯ ಉಪ ಮುಖ್ಯಮಂತ್ರಿಗಳು ಇದಾರೆ ತಾವು ಇದ್ದೀರಾ ಹಾಸನ ಜಿಲ್ಲೆಯಲ್ಲಿ ಈ ಹೇಮಾವತಿ ಮತ್ತು ಇತರೆ ನಾಲೆಗಳು ಯಾವಾಗೋ ಆದೋವು ಸರ್ ಈ ಸಬ್ಜೆಕ್ಟ್ ನನಗಿಂತ ಚೆನ್ನಾಗಿ ಸಿಎಂ ಅವ್ರಿಗೆ ಡಿ ಸಿ ಎಂ ಅವ್ರಿಗೆ ಗೊತ್ತಿದೆ ಆ ನಾಲೆಗಳ ಆಧುನೀಕರಣ ಆಗಿಲ್ಲ ಅದರಿಂದ ನೀರು ಕೊನೆಗೆ ತಲುಪ್ತಾ ಇಲ್ಲ ಎಲ್ಲಾ ರೈತರಿಗೂ ನ್ಯಾಯ ಸಿಗ್ತಾ ಇಲ್ಲ ಸುಮಾರು ಕೆಲವು ರೈತರಿಗೆ ನೀರು ಸಿಗ್ತಾ ಇದೆ ಕೆಲವು ರೈತರು ಅನಿಶ್ಚಿತತೆಯಲ್ಲಿ ಬದುಕುವಂತ ಆಗಿದೆ ತಾವೇನಾದ್ರೂ ಒಂದು ದೊಡ್ಡ ಮನಸ್ಸನ್ನ ಮಾಡಿ ಒಂದೇ ವರ್ಷ ಅಲ್ಲದೆ ಹೋದ್ರೂ ಕೂಡ ಪ್ರತಿ ವರ್ಷ ಹಾಸನದಲ್ಲಿ ಇಷ್ಟು ಕಿಲೋಮೀಟರ್ ನಾಲೆಗಳು ನೀರಾವರಿ ನಾಲೆಗಳ ಆಧುನೀಕರಣಕ್ಕೆ ಒಂದು ಸಂಕಲ್ಪ ಮಾಡಿ ಈ ಜಿಲ್ಲೆಯ ರೈತರಿಗೆ ಮತ್ತಷ್ಟು ಶಕ್ತಿಯನ್ನ ತುಂಬಬೇಕು ನಾಲೆಗಳ ಮತ್ತೆ ಉಪ ನಾಲೆಗಳ ಆ ಅವಕಾಶ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ತೇನೆ ಹಾಗೆ ಹೇಮಾವತಿ ಜಲಾಶಯದ ಕೆಳಗಡೆ ನೂರಾರು ಎಕರೆ ಜಾಗ ಇದೆ ಹಿಂದೆ ಉಪಮುಖ್ಯಮಂತ್ರಿಗಳು ಈ ಹಿಂದೆ ನೀರಾವರಿ ಸಚಿವರಾಗಿದ್ದಾಗ ಬಂದು ಇಲ್ಲಿ ಒಂದು ಬೃಂದಾವನದ ರೀತಿಯಲ್ಲಿ ಗಾರ್ಡನ್ ಮಾಡಬೇಕು ಪ್ರಸ್ತಾವನೆಯನ್ನ ಕೊಡಿ ಅಂತ ಆರು ವರ್ಷದ ಹಿಂದೆನೆ ಏಳು ವರ್ಷದ ಹಿಂದೆ ಅವರು ಹೇಳಿ ಹೋಗಿದ್ರು ಆ ಪ್ರಸ್ತಾವನೆ ತಯಾರಿದೆ ಉಪಮುಖ್ಯಮಂತ್ರಿಗಳು ಮನ್ಸ್ ಮಾಡಿ ಆ ಒಂದು ಬೃಂದಾವನ ಮಾದರಿಯಲ್ಲಿ ಹೇಮಾವತಿ ಕೆಳಗಡೆ ಒಂದು ಉದ್ಯಾನವನವನ್ನ ಮಾಡಿದ್ರೆ ಈ ಜಿಲ್ಲೆಯ ಪ್ರವಾಸೋದ್ಯಮಕ್ಕೆ ಮತ್ತಷ್ಟು ಪುಷ್ಟಿ ಕೊಟ್ಟ ಹಾಗೆ ಆಗತ್ತೆ ಆ ಕೆಲಸವನ್ನು ಕೂಡ ಮಾಡಬೇಕು ಮತ್ತೊಂದು ಕಾವೇರಿ ನೀರಾವರಿ ನಿಗಮದಿಂದ ಗಂಡಸಿ ಹೋಬ್ಳಿ ಕೆರೆಗಳಿಗೆ ನೀರು ತುಂಬುವ ಕಾಮಗಾರಿ ಸುಮಾರು ನೂರೈವತ್ತು ಕೋಟಿ ರೂಪಾಯಿ ಪ್ರಸ್ತಾವನೆ ಈಗಾಗಲೇ ಮಂಡಳಿಯಲ್ಲಿ ಇದೆ ಇದನ್ನ ನಾವು ಎತ್ತಿನೊಳೆಯಿಂದ ಕೊಡಬೇಕಾಗಿತ್ತು ಆದ್ರೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಕುಡಿಯೋ ನೀರು ಕೊಡೋವರೆಗೂ ಕೆರೆ ತುಂಬಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರಿಂದ ಅದು ಈಗ ನಾವು ಕಾವೇರಿ ನಿಗಮದಿಂದ ಮಾಡ್ಲಿಕ್ಕೆ ಅವಕಾಶ ಇದೆ ಈ ಒಂದು ಪ್ರಸ್ತಾವನೆಗೂ ಕೂಡ ತಾವು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಹಾಸನ ಮಹಾನಗರ ಪಾಲಿಕೆ ಹೆಚ್ಚುವರಿ ಏರಿಯಾ ಸೇರ್ಪಡೆ ಆಗಿದ್ರಿಂದ ಅಭಿವೃದ್ಧಿ ಅನುದಾನ ಸಾಲ್ತಾ ಇಲ್ಲ ಅದು ಒಂದು ವಿಷಯವನ್ನ ತಮ್ಮ ಗಮನಕ್ಕೆ ತರ್ತೇನೆ ಹಾಸನ ಜಿಲ್ಲೆಯಲ್ಲಿ ಮಾನವ ಹಾಗೂ ಪ್ರಾಣಿ ಸಂಘರ್ಷ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಇದಕ್ಕೆ ನಮ್ಮ ಸರ್ಕಾರ ಎಲ್ಲ ಪ್ರಯತ್ನ ಮಾಡ್ತಾ ಇದೆ ಆದರೂ ಕೂಡ ಮಾನವ ಮತ್ತು ಪ್ರಾಣಿಗಳ ಸಂಘರ್ಷದಿಂದ ತುಂಬಾ ರೈತರಿಗೆ ತೊಂದರೆ ಆಗ್ತಾ ಇದೆ ಇದಕ್ಕೆ ಒಂದು ಶಾಶ್ವತ ಯೋಜನೆ ಕೊಡಬೇಕು ಅನ್ನೋದು ಕೂಡ ಜನಗಳ ಮನವಿ ಆಗಿದೆ ಇದನ್ನು ನಾನು ತಮ್ಮ ಗಮನಕ್ಕೆ ಸಲ್ಲಿಸುತ್ತಾ ಇವತ್ತು ಮಾನ್ಯ ಸಮಾಜ ಕಲ್ಯಾಣ ಸಚಿವರು ಬಂದಿದ್ದಾರೆ ಅವರು ಸಹ ನಮ್ಗೆ ಯಾವುದೇ ಕೆಲಸ ಕಾರ್ಯ ಕೇಳಿದ್ರು ಯಾವತ್ತು ಇಲ್ಲ ಅಂತೇಳದೆ ಕೆಲಸ ಕಾರ್ಯ ಮಾಡೋದರ ಜೊತೆಗೆ ನಮಗೆ ಮಾರ್ಗದರ್ಶನವನ್ನು ಮಾಡ್ತಾ ಬಂದಿದ್ದಾರೆ ನಮ್ಮ ಜಮೀರ್ ಅಣ್ಣ ಅವರಂತೂ ಏನ್ ಕೆಲಸ ಕೇಳಿದ್ರು ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ ಎಲ್ಲದಕ್ಕೂ ಎಸ್ ಪಾಸ್ ಮಾಡ್ತೀವಿ ಅಂತ ಹೇಳಿ ಸಹಕಾರ ಕೊಟ್ಟಿದ್ದಾರೆ ಅವರಿಗೂ ಕೂಡ ನಮ್ಮ ಧನ್ಯವಾದ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಬಂದಿದ್ದಾರೆ ಅವರು ಕೂಡ ಆ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಈ ಜಿಲ್ಲೆಯಲ್ಲಿ ಸಾಕಷ್ಟು ಕೆಲಸಗಳನ್ನ ಕೈಗೆತ್ಕೊಂಡಿದ್ದಾರೆ ಇವತ್ತು ಅದರಲ್ಲಿ ಕೆಲವು ಮಾತ್ರ ನಾವು ಪಟ್ಟಿಯಲ್ಲಿ ಸೇರಿಸಿದ್ದೇವೆ ಏಟಿ ಪರ್ಸೆಂಟ್ ಇವತ್ತು ನಾವು